ಇವತ್ತು ಹೊಸ ಪುಸ್ತಕ ಕಾರ್ಯಕ್ರಮದಲ್ಲಿ ಒಂದು ಅತ್ಯಂತ ವಿಶೇಷವಾದ ಪುಸ್ತಕ ಇದೆ ಮತ್ತು ಅಷ್ಟೇ ವಿಶೇಷವಾದ ಲೇಖಕರು ಕೂಡ ಇದ್ದಾರೆ.
ಗಮನಿಸ್ತಿರ್ಬೇಕಾದ್ರೆ ಆ ಟೈಮಲ್ಲಿ ಎಲ್ಲ ಸಿನಿಮಾ ನಟರುಗಳ ಬಗ್ಗೆ ತಿಳಿದುಕೊಳ್ಳುವಂಥ ಕುತೂಹಲದ ನಡುವೆ ಕೂಡ ವಿಷ್ಣುವರ್ಧನ್ ಅವ್ರ ಬಗ್ಗೆ ಒಂದು ಮಾತು ಕೇಳ್ತಾ ಇದ್ದೆ ನಾವು. ವಿಷ್ಣುವರ್ಧನ್ ಅವರು ಮಕ್ಕಳನ್ನ ದತ್ತು ತಗೊಂಡಿದ್ದಾರೆ, ಹೆಣ್ಣು ಮಕ್ಕಳು ತಗೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಿವೃತ್ತರಾದವರನ್ನೇ ನಾನು ಮುಖಾಮುಖಿಯಾಗಿ ಭೇಟಿ ಮಾಡಿ ನಾನು ಅನುಭವಗಳನ್ನು ಪಡ್ಕೊಂಡು ಬಂದಿರೋದು.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ನನಗೆ ಏನೋ ಬರ್ಕೊಂಡಿದ್ದಲ್ಲ ಇದು.
ಹ್ಞೂ ಕರೆಕ್ಟು.
ಹಂಗಾಗಿ ನನಗೆ ಸಮಯ ತಗೊಳ್ತು, ಶ್ರಮ ತಗೊಂಡೆ, ಇದಕ್ಕೆ ಸಿಕ್ಕಾಪಟ್ಟೆ ಶ್ರಮ ಹಾಕಿದ್ದೀನಿ ಸರ್.
ಹ್ಞೂ ಹ್ಞೂ
ಅವರು ನಿಲ್ಲಿಸ್ತಾರೆ, ಗೇಟಲ್ಲೇ ನಿಲ್ಲಿಸಿ ಮಾತಾಡ್ತಾರೆ, ಇಲ್ಲ ಸರಿಲ್ಲ ಆಗಿ ಅಂತ ಅವ್ರು ಹೇಳ್ತಾರೆ. ಅವ್ರಿಗೆ ಒಂಥರ ಶೇಮ್ ಆಗುತ್ತೆ, ಯಾರಿಗೆ? ನಿರ್ಮಾಪಕರಿಗೆ ಶೇಮ್ ಆಗಿಬಿಟ್ಟು ಅವ್ರು ವಿಷ್ಣು ಸರ್ ಫೋನ್ ಮಾಡ್ತಾರೆ, ಸರ್ ನಿಮ್ಮ ವಾಚ್ಮ್ಯಾನ್ ಅವರು ನನ್ನ ತಡೆದು ನಿಲ್ಲಿಸಿ ನನಗೆ ಅವಮಾನ ಮಾಡಿದ್ದಾರೆ.
ಅದು ನಾನೊಂದು ಲೆಟರ್ ಬರೆದೆ, ನಾನು ನಿಮ್ಮ ಅಭಿಮಾನಿ, ನಾನು ಎಲ್ಲ ಸಿನಿಮಾಗಳನ್ನ ನೋಡಿದ್ದೀನಿ ನಿಮ್ಮದು, ಆದರೆ ನಾನು ಬಾರ್ಕಿಶೋರ್ನು ನಂಗೆ ತುಂಬ ಇಷ್ಟ, ನೀವು ಇಬ್ಬರ ಮಧ್ಯೆ ಒಂದು ಏನು ವಿರಸ ಆಗಿದೆ, ಅದನ್ನು ದಯವಿಟ್ಟು ಸರಿಪಡಿಸ್ಕೊಳ್ಳಿ, ಇಂತಿ ನಿಮ್ಮ ಅಭಿಮಾನಿ ಗೌರೀಶ್ ಅಂತ ಹಾಕಿ ನಾನು ಕಳಿಸಿದೆ. ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಹೊಸ ಪುಸ್ತಕ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಇವತ್ತು ಹೊಸ ಪುಸ್ತಕ ಕಾರ್ಯಕ್ರಮದಲ್ಲಿ ಒಂದು ಅತ್ಯಂತ ವಿಶೇಷವಾದ ಪುಸ್ತಕ ಇದೆ ಮತ್ತು ಅಷ್ಟೇ ವಿಶೇಷವಾದ ಲೇಖಕರು ಕೂಡ ಇದ್ದಾರೆ. ಆ ಪುಸ್ತಕ ಯಾವುದು ಅಂತ ಕೇಳಿದರೆ ಖಂಡಿತ ಇದನ್ನು ನಾವು ಓದಲೇಬೇಕು ಅಂತ ನೀವಂತೀರ. ಅದು ಯಾಕೆ ಅಂದರೆ ಅದು ನಮ್ಮ ಕನ್ನಡ ನಾಡಿನ ಒಬ್ಬ ಹೆಸರಾಂತ ನಟ, ಕನ್ನಡಿಗರ ಮನೆ ಮನೆಗಳಲ್ಲಿ ಮನ ಮನೆಗಳಲ್ಲಿ ತಲುಪಿದ್ದ ಒಬ್ಬ ನಟ. ನಾವು ಸಾಹಸಿಂಹ ವಿಷ್ಣುವರ್ಧನ್ ಅಂತ ಕರಿತೀವಿ, ಆದರೆ ಲೇಖಕರು ಆ ಕರ್ಣನಂತೆ ಅಂತ ಕರ್ಣನಿಗೆ ಹೋಲಿಸಿದ್ದಾರೆ. ಸೊ ಆ ಪುಸ್ತಕ ಯಾವುದು ಅಂದರೆ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಅವ್ರ ಬಗ್ಗೆ ಬರೆದಿರುವಂಥ, ಡಾಕ್ಟರ್ ವಿಷ್ಣುವರ್ಧನ್ ಅವ್ರ ಬಗ್ಗೆ ನೂರಾರು ಜನ ಅವರ ಸಹೃದಯ ಸ್ನೇಹಿತರು, ಅವರಿಂದ ಸಹಾಯ ಪಡೆದಂಥವರು, ಅವರ ಬಂಧು ಬಳಗದವರು ಎಲ್ಲರೂ ಲೇಖನಗಳನ್ನು ಬರೆದಿರುವಂಥ ಈ ಪುಸ್ತಕ ಅದುವೇ ಡಾಕ್ಟರ್ ವಿಷ್ಣುವರ್ಧನ್ ಕುರಿತಾಗಿ ಶಿವಕುಮಾರ್ ಸಿದ್ದಾಪುರ ಅವರು ಬರೆದಿರುವಂಥ ಆ ಕರ್ಣನಂತೆ ಈ ಪುಸ್ತಕ. ಸೊ ಬನ್ನಿ ಹಾಗಾದರೆ ನಾವು ಸ್ವಾಗತಿಸೋಣ ಈ ಒಂದು ಪುಸ್ತಕದ ಲೇಖಕರಾಗಿರುವಂಥ ಶಿವಕುಮಾರ್ ಸಿದ್ದಾಪುರ ಅವ್ರನ್ನ. ಶಿವಕುಮಾರ್, ನಿಮಗೆ ಸ್ವಾಗತ ಒಂದು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಸರ್.
ನಮಸ್ತೆ. ನಾನು ಶಿವಕುಮಾರ್ ಅವ್ರ ಜೊತೆ ಮಾತಾಡೋಕ್ಕಿಂತ ಮುಂಚೆ ಸುಮ್ಮನೆ ಒಂದು ಪರಿಚಯ ಮಾಡಿಸ್ತೇನೆ ಈ ಪುಸ್ತಕದಲ್ಲಿ ಏನಿದೆ ಅಂತ. ಮೊದಲನೇದಾಗಿ ಅವ್ರ ಮುಖಪುಟದಲ್ಲಿ ಅವರ ಒಂದು ಅವ್ರದ್ದೊಂದು ಸ್ಟೈಲ್ ಖಡ್ಗ ಖಡ್ಗ ಆ ಖಡ್ಗದ ಫೋಟೋ ಇದೆ. ಅದಾದಮೇಲೆ ನೂರಾರು ಅವ್ರ ಫೋಟೋಗಳಿವೆ. ಅದ್ರ ಜೊತೆಗೆ ಅಲ್ಲಿ ಇದರಲ್ಲಿ ಯಾರೆಲ್ಲ ಲೇಖನಗಳನ್ನ ಕೊಟ್ಟಿದ್ದಾರೆ ಅನ್ನೋದನ್ನು ನಾನು ನಿಮಗೆ ಸುಮ್ಮನೆ ಒಂದಷ್ಟು ಲೇಖ ಒಂದಷ್ಟು ಹೆಸರುಗಳನ್ನ ಹೇಳ್ತೀನಿ. ಅವರ ಅಳಿಯ ಮತ್ತು ಹೆಸರಾಂತ ನಟ ಅನಿರುದ್ಧ ಅವ್ರದ್ದಿರ್ಬೋದು, ಚಿತ್ರ ಸಾಹಿತಿ ಸಿ ವಿ ಶಿವಶಂಕರ್ ಇರ್ಬೋದು, ದೊಡ್ಡರಂಗೇಗೌಡರು ಇರ್ಬೋದು, ಲೇಖಕ ನಾ ಡಿಸೋಜ ಇರಬಹುದು, ಕವಿ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರು ಇರ್ಬೋದು, ಹೆಸರಾಂತ ನಟ ಶಿವರಾಮಣ್ಣ ಇರಬಹುದು, ಕರವೇ ನಾರಾಯಣಗೌಡರು ಇರ್ಬೋದು, ರಮೇಶ್ ಭಟ್ ಇರ್ಬೋದು, ಮನೋಹರ್ ಇರ್ಬೋದು, ಭವ್ಯ ಅವ್ರು ಇರ್ಬೋದು, ವಿನಯ್ ಪ್ರಕಾಶ್, ಹೀಗೆ ನೂರಾರು ಜನ. ನಾ ಹೆಸರು ಹೇಳ್ತಾ ಹೋದರೆ ಸುಮಾರಾಗುತ್ತೆ. ನಾಗತಿಹಳ್ಳಿ ಚಂದ್ರಶೇಖರ್ ಇರ್ಬೋದು, ಬಿ ಎಲ್ ವೇಣು ಅವ್ರು ಇರ್ಬೋದು, ಜೊತೆಗೆ ಬಣಕಾರ್ ಇರ್ಬೋದು, ಅಭಿಜಿತ್ ಇರ್ಬೋದು. ಸೊ ಹೀಗೆ ಸುಮಾರು ಜನ ಅವ್ರ ಬಗ್ಗೆ ಬರೆದಿದ್ದಾರೆ. ಅವ್ರ ಮೇಕಪ್ ಮ್ಯಾನ್ ಇರ್ಬೋದು ಮತ್ತು ಅವರ ಪರ್ಸನಲ್ ಅಸಿಸ್ಟೆಂಟ್ ಆಗಿದ್ದಂಥ ನೀಲಕಂಠ ಅವರು ಇರ್ಬೋದು, ಲೇಖಕ ಗಾಯಕರಿರ್ಬೋದು, ಸುಮಾರು ಜನ ನಿರ್ಮಾಪಕರು, ನಿರ್ದೇಶಕರು, ಹೀಗೆ ಕಲಾವಿದರು, ರಾಜೇಶ್ ಅವರು ಕಲಾವಿದರು ಅವರಿರ್ಬೋದು, ಟೆನ್ನಿಸ್ ಕೃಷ್ಣ ಇರ್ಬೋದು. ಹೀಗೆ ಸುಮಾರು ನೂರ ಹನ್ನೊಂದು ಲೇಖನಗಳನ್ನ ಒಳಗೊಂಡಿದೆ ಈ ಒಂದು ಕೃತಿ. ಅಂದರೆ ನೂರ ಹನ್ನೊಂದು ವ್ಯಕ್ತಿಗಳ ಹತ್ರ ಹೋಗಿ ಮಾತಾಡಿಸಿ ಅವರ ಲೇಖನಗಳನ್ನ ತೆಗೆದುಕೊಂಡು ಶಿವಕುಮಾರ್ ಸಿದ್ದಾಪುರ ಅವರು ಒಂದು ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ. ಸೊ ಹೀಗಾಗಿ ನಾವು I think we should be grateful to Shivakumar ಅವ್ರಿಗೆ. ತುಂಬ ನಿಮಗೆ ಕೃತಜ್ಞತೆಗಳು, ಧನ್ಯವಾದ ಶಿವಕುಮಾರ್ ಅವರೇ. ಯಾಕೆ ಅಂದರೆ ಇದು ಒಂದು ಕಡಿಮೆ ಸಾಹಸ ಅಲ್ಲ, ಇದು ಐದು ಸುಮಾರು ನೂರ ಹತ್ತು ಜನರ ಒಂದು ಲೇಖನಗಳನ್ನ ತೆಗೆದುಕೊಂಡು ಬರೆಯುವಂಥದ್ದು. ಯಾಕಂದರೆ ಎಲ್ಲರೂ ಸಿಗಲ್ಲ ಒಂದೇ ಸಲ. ನೀವು ಸುಮಾರು ಐದು ವರ್ಷ ಇದಕ್ಕೆ ಕಷ್ಟಪಟ್ಟು ನೀವು ಮಾಡಿರುವಂಥ ಒಂದು ಯಾಕೆ ಇನ್ನೊಂದು ಕಾರಣ ಏನಂದರೆ, ವಿಷ್ಣುವರ್ಧನ್ ಅಂದರೆ ಒಬ್ಬ ನಟ, ಸಾಹಸಿಂಹ ವಿಷ್ಣುವರ್ಧನ್, ಒಂದಷ್ಟು ಸಿನಿಮಾಗಳು ಒಂದಷ್ಟು ಹಾಡುಗಳು ಅಂತ ಅನ್ ಅನ್ಕೊಂಡು ಅಂದ್ಕೊಂಡ್ರೆ ಅದು ಸಾಲದು, ಅದು ಒಂದು ಮುಖ ಮಾತ್ರ. ಅದರ ಹೊರತಾಗಿ ವಿಷ್ಣುವರ್ಧನ್ ಅವರ ಹತ್ತಾರು ಮುಖಗಳು, ನೂರಾರು ಮುಖಗಳು, ವಿಶೇಷವಾಗಿ ಮಾನವೀಯ ಮುಖಗಳನ್ನ ಪರಿಚಯಿಸುತ್ತೆ ಈ ಕೃತಿ. So thank you very much Shivakumar ಅವರೇ.
Thank you.
ಏನು ಇದಕ್ಕೆ ಪ್ರಶ್ನೆ, ಮೊದಲನೇ ಪ್ರಶ್ನೆ, ಏನು ಇದಕ್ಕೆ ಇನ್ಸ್ಪಿರೇಷನ್, ಹೇಗೆ ಶುರು ಮಾಡಿದ್ರಿ, ಯಾಕೆ ಬರಿಬೇಕನ್ನಿಸ್ತು?
Okay sir, thank you sir. ಇದು ಮೊದಲಿಂದಲೂ ನಾನು ಒಬ್ಬ ಓದುಗ ಸರ್, ಪತ್ರಿಕೆಗಳೆಲ್ಲ ಓದ್ತಾ ಇದ್ದೆ. ಆಗ ನಾನು ಸಿನಿಮಾ ಶುಕ್ರವಾರ ದಿನ ಸಿನಿಮಾ ಪುರಾವಣಿಗಳನ್ನೆಲ್ಲ ಓದ್ತಾ ಇದ್ದೆ.
ಹ್ಞೂ ಹ್ಞೂ
ಆಗ ಸುದ್ದಿಗಳನ್ನು ಗಮನಿಸ್ತಿರ್ಬೇಕಾದ್ರೆ ಆ ಟೈಮಲ್ಲಿ ಎಲ್ಲ ಸಿನಿಮಾ ನಟರುಗಳ ಬಗ್ಗೆ ತಿಳಿದುಕೊಳ್ಳುವಂಥ ಕುತೂಹಲದ ನಡುವೆ ಕೂಡ ವಿಷ್ಣುವರ್ಧನ್ ಅವ್ರ ಬಗ್ಗೆ ಒಂದು ಮಾತು ಕೇಳ್ತಾ ಇದ್ದೆ ನಾವು. ವಿಷ್ಣುವರ್ಧನ್ ಅವರು ಮಕ್ಕಳನ್ನ ದತ್ತು ತಗೊಂಡಿದ್ದಾರೆ, ಹೆಣ್ಣು ಮಕ್ಕಳು ತಗೊಂಡಿದ್ದಾರೆ, ಹೆಣ್ಮಕ್ಳು ತಗೊಂಡಿದ್ದಾರೆ, ಅದರಲ್ಲಿ ಇಬ್ಬರು ತಗೊಂಡಿದ್ದಾರೆ ಅಂತ.
ಹ್ಞೂ ಹ್ಞೂ
ನನಗೆ ಅದು ವಿಶೇಷ ಅನ್ನಿಸ್ತು. ಹೆಣ್ಣು ಮಕ್ಕಳನ್ನು ತಗೊಂಡಿದ್ದಾರೆ, ಅದರಲ್ಲಿ ಇಬ್ಬರನ್ನೂ ಹೆಣ್ಮಕ್ಳು ತಗೊಂಡಿದ್ದಾರೆ ಅನ್ನೋದು ನನಗೆ ಗಮನಾರ್ಹ ಅನ್ನಿಸ್ತು. ಯಾಕಂದರೆ ಅವರ ಸಾಮಾಜಿಕ ಕಾಳಜಿ, ಅವರ ಒಂದು ಮಾನವೀಯ ಒಂದು ಮಾನವೀಯ ಪರವಾದ ಒಂದು ನಿಲುವು ನನಗೆ ಆ ಟೈಮಲ್ಲೇ ನನಗೆ ಅನ್ನಿಸ್ತು. ಗಂಡು ಮಕ್ಕಳು ತಗೋಬೋದಾಯ್ತಲ್ಲ ಅವರು, ಒಬ್ಬ ಉತ್ತರಾಧಿಕಾರಿಯಾಗಿ ಗಂಡ್ಮಕ್ಳು ತಗೊಂಡು ಮುಂದುವರಿಸ್ಬೋದಾಯಿತು ಅವರ ಮುಂದಿನ ದಿನಗಳಿಗೆ, ಒಬ್ಬ ನಾಯಕ ನಟ ನಮ್ಮ ಕುಟುಂಬದಿಂದ ಅಂತ.
ಹ್ಞೂ ಹ್ಞೂ ಹ್ಞೂ
ಅವರು ಅದು ಬೇರೆ ರೀತಿಯಾಗಿ ಯೋಚನೆ ಮಾಡಿ ಎರಡು ಹೆಣ್ಣು ಮಕ್ಕಳನ್ನ ತಗೊಂಡ್ರು ಅನ್ನೋದು ನನಗೆ ಗಮನಾರ್ಹವಾದ ವಿಚಾರ ಆಯಿತು. ಆಗಿನಿಂದನ ಅವ್ರನ್ನ ಒಂದು ಸ್ವಲ್ಪ ನಾನು ಗಮನಿಸ್ತಾ ಬಂದವನು, ವಿಶೇಷವಾಗಿ ಅವರ ಖಾಸಗಿ ಬದುಕು, ಅವರ ವೈಯಕ್ತಿಕ ವ್ಯಕ್ತಿತ್ವ, ಸ್ವಭಾವಗಳು ಹೇಗಿರ್ಬೋದು ಅಂತೇಳಿ. ಆ ಸಂದರ್ಭದಲ್ಲಿ ನಾನು ಗಮನಿಸ್ತಾ ಹೋದೆ, ಓದ್ತಾ ಹೋದೆ, ಅಧ್ಯಯನ ಮಾಡ್ತಾ ಹೋದೆ. ಆ ಸಂದರ್ಭದಲ್ಲಿ ನನಗೆ ಜಿ ನಾಗೇಶ್ವರರಾವ್ ಅಂತೇಳಿ ಒಬ್ಬ ಇವರು ಕೇಶಾಲಂಕಾರಿ ಅವರು, ಹಿರಿಯ ವಿಗ್ ಮೇಕರ್ ಅವರು.
ಹ್ಞೂ ವಿಗ್ ಮೇಕರ್ ವಿಗ್ ಮೇಕರ್ ಹ್ಞೂ
ಅವರು ಇಪ್ಪತ್ತು ವರ್ಷ ಸರ್ ಜೊತೆ ಕೆಲಸ ಮಾಡಿದಂಥವ್ರು. ಅವ್ರ ಜೊತೆ ಇರುವಂಥ ಸಂದರ್ಭ ನನಗೆ ಬಂತು ಸರ್, ಒಂದು ಅವಕಾಶ ಒದಗಿ ಬಂತು, ಅವ್ರ ಜೊತೆ ಇರ್ತಿದ್ದೆ. ಆಗ ಸಿನಿಮಾ ರಂಗದ ಅನೇಕರು ವಿಷ್ಣು ಸರ್ ಅವರ ಆಪ್ತರು ಅವರೆಲ್ಲ ಆ ಟೈಮಲ್ಲಿ ಬರೋರು. ಅವ್ರ ಮಾತು, ಅವು ಇವ್ರ ಬಗ್ಗೆ ಮಾತಾಡ್ತಿರ್ತಕ್ಕಂಥ ವಿಚಾರಗಳು, ಖಾಸಗಿ ಅವರ ಸ್ವಭಾವಗಳ ಬಗ್ಗೆ, ಅವರ ಅನುಭವಗಳ ಬಗ್ಗೆ ಹಂಚಿಕೊಳ್ಳುವಾಗ ನಾನು ಅದನ್ನು ಅಬ್ಸರ್ವ್ ಮಾಡ್ತಿದ್ದೆ. ಅಬ್ಸರ್ವ್ ಮಾಡ್ಕೊಂಡು ನೋಟ್ ಮಾಡಿ ಇಟ್ಕೊಳ್ತಿದ್ದೆ ನಾನು. ನನಗೆ ಒಂದು ಉದ್ದೇಶ, ಇದೇ ಥರ ವಿಚಾರಗಳು ಏನಾದ್ರು ಸಿಗ್ಬೋದು ಅಂತೇಳಿ ಅವಾಗ. ಯಾಕಂದರೆ ಓದುಗನಾಗಿ ನನ್ನ ಮನಸ್ಸು ಬರವಣಿಗೆ ಆಲೆ ನನಗೆ ತಿರುಗಿತ್ತಾಲೆ, ಸಣ್ಣ ಪುಟ್ಟದ ಪತ್ರಿಕೆಗಳಲ್ಲಿ ಬರೀತಿದ್ದೆ. ಈ ವಿಚಾರಕ್ಕೂ ಈ ನೆಲೆ ಒಳಗೆ ನಾನು ಅದನ್ನು ನೋಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅವಾಗ ವಿಷ್ಣು ಸರ್ ಮನೆಗೂ ಅವರು ಕರ್ಕೊಂಡೋದ್ರು. ಆ ವಿಷ್ಣು ಸರ್ನ ಮೊಟ್ಟ ಮೊದಲ ಬಾರಿಗೆ ನಾನು ಅವ್ರ ಮನೆಯಲ್ಲೇ ನೋಡಿದ ಒಂದು ಸಂದರ್ಭ, ಒಂದು ಅನುಭವ ನನಗೆ ಸಿಕ್ತು. ಈಗ ಬರ್ತಾ ಬರ್ತಾ ಏನಾಯಿತು, ನನಗೆ ಜಾಸ್ತಿ ಅವ್ರ ಬಗ್ಗೆ ಏನಾದರೂ ಒಂದು ಖಾಸಗಿ ವಿಚಾರವೇ ಇಟ್ಕೊಂಡು ಮಾಡಿ ಮಾಡಬೇಕು ಅಂತಂದು ಹೊರಟಾಗ ಅವರು ಸುದ್ದಿಗಳನ್ನು ಓದ್ತಾ ಹೋದೆ ನಾನು. ಅವರು ಸಾಮಾಜಿಕವಾಗಿ ಯಾರಿಗೋ ಸಹಾಯ ಮಾಡಿದ್ದಾರೆ ಈ ಥರದ್ದೆಲ್ಲ ನೋಟ್ ಮಾಡ್ಕೊಂಡು ಹೋದೆ.
ಹ್ಞೂ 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 ಹ್ಞೂ
ಮತ್ತು ಅವರು ಜನ್ಮದಿನಗಳನ್ನು ಅವರು ಅನಾಥಾಶ್ರಮಗಳಲ್ಲಿ ಹೆಚ್ಚು ಮಾಡ್ಕೊಳ್ತಾ ಇದ್ರು, ಅದನ್ನು ನೋಟ್ ಮಾಡ್ಕೊಳ್ತಾ ಹೋದೆ.
ಹ್ಞೂ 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 ಹ್ಞೂ
ಹಾಗೆ ಇದೇ ನನಗೆ ಬಲವಾಗಿ ಕೂತ್ಕೊಳ್ತು, ಅವ್ರ ಖಾಸಗಿ ಬದುಕನ್ನೇ ನಾನು ದಾಖಲೆ ಮಾಡಬೇಕು ಅಂತೇಳಿ.
ಓಕೆ. ಹ್ಞೂ ಹ್ಞೂ
ಯಾಕಂದರೆ ಸಿನಿಮಾ ರಂಗದವ್ರ ಬಗ್ಗೆ ಒಂದು ಸಹಜವಾಗಿ ಏನೋ ಒಂದು ಉದಾಸೀನ ಭಾವದಿಂದನೂ ಮಾತಾಡ್ತಿರ್ತಾರೆ.
ಹ್ಞೂ
ಹಾಗಾಗಿ ಅವ್ರ ಮೌಲ್ಯ, ಅವ್ರ ಜೀವನವೂ ಕೂಡ ಮೌಲ್ಯಯುತವಾಗಿರುತ್ತೆ, ಸಮಾಜ ಪರವಾಗಿರುತ್ತೆ.
ಹ್ಞೂ ಹ್ಞೂ
ಅವರು ಕೂಡ ಸಮಾಜ ಪರವಾಗಿ ಏನಾದರೂ ತನ್ನಿಂದಾಗುವ ಕೆಲಸಗಳಲ್ಲಿ ಆಸಕ್ತರಾಗಿರ್ತಾರೆ ಅನ್ನೋದನ್ನು ನಾನು ಕೂಡ ಅದನ್ನು ನೋಡ್ತಾ.
ಗೊತ್ತಾಯ್ತು ನನಗೆ ತುಂಬ.
ಓಕೆ,
ಸೊ ಆ ಒಂದು ಇನ್ಸ್ಪಿರೇಷನಿಂದ ನೀವು ಈ ಪುಸ್ತಕವನ್ನು ಶುರು ಮಾಡಿದ್ರಿ.
ಹೌದು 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 ಹೌದು.
ಸೊ ಈಗ ಇದನ್ನು ಪಬ್ಲಿಷ್ ಮಾಡಿದ್ದು, ಅಂದರೆ ಇದನ್ನು ಇದಕ್ಕೆ ಫಂಡ್ ಮಾಡಿದ್ದು ಯಜಮಾನ ಉಪ್ಪಿನಕಾಯಿ ಅಂದರೆ ವಿಷ್ಣುವರ್ಧನ ವಿಷ್ಣುವರ್ಧನ್ ಅವರ ಅಭಿಮಾನಿ ಕೂಡ ಅವರು, ಅವರು ಅದನ್ನು ಮಾಡಿದ್ದನ್ನು ಕೂಡ ನಾನು ಓದಿದೆ.
ಹ್ಞೂ, ವರದರಾಜ್ ಪೈ ಅಂತೇಳಿ. ಹೌದು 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 ಹಾಂ ಹೌದು
ಈ ಒಂದು ಲೇಖನಗಳಲ್ಲಿ ಸುಮಾರು ನೂರು ಜನರ ಲೇಖನಗಳಲ್ಲಿ ನಿಮ್ಮ ಫೇವ್ರೇಟ್ ಲೇಖನ ಯಾವುದು, ನಿಮ್ಮ ಫೇವ್ರೇಟ್ ಇನ್ಸಿಡೆಂಟ್ ಯಾವುದು ಶಿವಕುಮಾರ್?
ಸರ್, ಎಲ್ಲವೂ ನನಗೆ ಫೇವ್ರೆಟೇ ಅದು
ಆದರೂ ನಂಗೆ ಗೊತ್ತು ಈ ಕಷ್ಟ ಅಂತೇಳಿ, ಬಟ್ ಸ್ಟಿಲ್ ಒಂದು ನೆನಪಿಗೆ ಈಗ ಸದ್ಯಕ್ಕೆ ಒಂದು ಒಂದು ನಮ್ಮ ವೀಕ್ಷಕರಿಗೆ ಹೇಳ್ತೀನಿ ಇದನ್ನ ಅನ್ನೋದಾದ್ರೆ ಯಾವುದನ್ನ ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್. ಯಾಕಂದರೆ ಪ್ರತಿಯೊಂದು ಕೂಡ ನನಗೆ ಅದು ಬಹಳ ಸ್ಫೂರ್ತಿಯಾಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ನನಗೆ ವಿಚಾರ ಏನೂ ಗೊತ್ತಿರಲಿಲ್ಲ. ನಾನು ಅವರ ಆಪ್ತರನ್ನ, ಅವರ ಅವರಿಂದಲೇ ಉಪಕೃತರಾದವರನ್ನೇ ನಾನು ಮುಖಾಮುಖಿಯಾಗಿ ಭೇಟಿ ಮಾಡಿ ನಾನು ಅನುಭವಗಳನ್ನು ಪಡ್ಕೊಂಡು ಬಂದಿರೋದು.
ಹ್ಞೂ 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 ಹ್ಞೂ
ಸುಮ್ಮನೆ ನನಗೆ ಏನೋ ಬರ್ಕೊಂಡಿದ್ದಲ್ಲ ಇದು.
ಹ್ಞೂ ಕರೆಕ್ಟು ಕರೆಕ್ಟ್.
ಹಂಗಾಗಿ ನನಗೆ ಸಮಯ ತಗೊಳ್ತು, ಶ್ರಮ ತಗೊಂಡೆ, ಇದಕ್ಕೆ ಸಿಕ್ಕಾಪಟ್ಟೆ ಶ್ರಮ ಹಾಕಿದ್ದೀನಿ ಸರ್ ಇದಕ್ಕೆ.
ಹ್ಞೂ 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 ಹ್ಞೂ
ಹಂಗಾಗಿ ಪ್ರತಿಯೊಬ್ಬರದ್ದು ಒಂದು ಒಬ್ಬೊಬ್ಬರದ್ದು ಒಂದೊಂದು ರೀತಿಯಾದ ಅನುಭವ ನನಗೆ ಪ್ರೇರಣೆ ಆಗಿದೆ, ಇಷ್ಟ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಆ ಪುಸ್ತಕಕ್ಕೊಂದು ತೂಕ ಘನತೆಯನ್ನು ತಂದುಕೊಟ್ಟಿರ್ತಕ್ಕಂಥದ್ದಕ್ಕೆ ನಾನು ಸಾಮೂಹಿಕವಾಗಿ ನಾನು ಇಷ್ಟಪಡ್ತೀನಿ ಸರ್, ಎಲ್ಲರ ಅನುಭವಗಳು ಕೂಡ.
ಹ್ಞೂ ಖಂಡಿತ. ಬಟ್ ಸ್ಟಿಲ್ ನಾನು ಈಗ ಫಾರ್ ಎಕ್ಸಾಂಪಲ್ ನಿಮಗೆ ನಾನು ನಾನು ಓದ್ತಿರ್ಬೇಕಾದ್ರೆ ನನಗೆ ಅನಿರುದ್ಧ್ ಅವರು, ಎಚ್ ಎಸ್ ವಿ ಅವರು ಸುಮಾರು ಓದಿದೆ ನಾನು.
ಹಾಂ, ಹೌದು
ಇನ್ನೊಂದಷ್ಟು ಓದೋದಿದೆ. ಸೊ ಆ ಥರ ನಿಮಗೆ ಯಾವ್ದಾರ ಒಂದು ಇನ್ಸಿಡೆಂಟ್ ಹೇಳಕ್ಕೆ ಹೇಳಬೇಕು, ಈ ವಿಷ್ಣುವರ್ಧನ್ ಅಂದರೆ ಇದು ಅಂತ ತೋರಿಸ್ಬೇಕು ಅಂತಂದ್ರೆ ಯಾವುದನ್ನ ಹೇಳ್ತೀರಾ?
ಹೌದು ಸರ್, ಅವರಿಗೆ ಸ್ವಭಾವತವಾಗಿ ಒಂದು ಸಮಾಜ ಪರ ಒಂದು ದನಿಯಾಗುವ ಒಂದು ನಾಯಕತ್ವ ಗುಣ ಇತ್ತು ಅನ್ನೋದಕ್ಕೆ ಒಂದು ಇನ್ಸಿಡೆಂಟ್ ಹೇಳ್ತೀನಿ ಸರ್. ನಾನು ನಾನು ಓದಿದ್ದಿದ್ದು. ಅವ್ರ ಮನೆಗೆ ಒಬ್ಬ ನಿರ್ಮಾಪಕರು ಹೋಗ್ತಾರೆ. ಅವ್ರ ಮನೆಗೆ ಅವರು ವಿಷ್ಣುವರ್ಧನ್ಗ ಆತ್ಮೀಯರೇ, ಅವ್ರು ಹೋಗ್ತಾರೆ. ಆ ಮನೆಗೆ ಹೋದಾಗ ವಿಷ್ಣು ಸರ್ ಇರಲ್ಲ ಅವ್ರ ಮನೆಯಲ್ಲಿ. ಆಗ ಅಲ್ಲಿ ಹೋದಾಗ ವಾಚ್ಮ್ಯಾನು ಈ ನಿರ್ಮಾಪಕರನ್ನ ಪ್ರಶ್ನೆ ಮಾಡಿ ತಡೀತಾರೆ. ಅವರು ನಿರ್ಮಾಪಕರಿಗೆ ವಾಚ್ಮ್ಯಾನ್ ಗೊತ್ತಿರಲ್ಲ, ಅವರು ನಿಲ್ಲಿಸ್ತಾರೆ, ಗೇಟಲ್ಲಿ ನಿಲ್ಲಿಸಿ ಮಾತಾಡ್ತಾರೆ. ಇಲ್ಲ ಸರಿಲ್ಲ ಹಾಗೆ ಹೀಗೆ ಅಂತ ಅವ್ರು ಹೇಳ್ತಾರೆ. ಅವ್ರಿಗೆ ಒಂಥರ ಶೇಮ್ ಆಗುತ್ತೆ, ಯಾರಿಗೆ? ನಿರ್ಮಾಪಕರಿಗೆ ಶೇಮ್ ಆಗಿಬಿಟ್ಟು ಅವ್ರು ವಿಷ್ಣು ಸರ್ ಫೋನ್ ಮಾಡ್ತಾರೆ. ಸರ್, ನಿಮ್ಮ ವಾಚ್ಮ್ಯಾನ್ ಅವರು ನನ್ನ ತಡೆದು ನಿಲ್ಲಿಸಿ ನನಗೆ ಅವಮಾನ ಮಾಡಿದ್ದಾರೆ, ನೀವು ಅವ್ರನ್ನ ಬೇಗ ಅವ್ರನ್ನ ಕಿತ್ತಾಕ್ಬಿಡಿ, ನನಗೆ ಅವಮಾನ ಆಗಿದೆ ಅವರಿಂದ ಅಂತೇಳಿ ಆ ನಿರ್ಮಾಪಕರು ಹೇಳ್ತಾರೆ. ವಿಷ್ಣು ಸರ್ ಅದನ್ನು ಕೂಲ್ ಹಾಗೆ ತಗೊಂಬಿಟ್ಟು, ಇಲ್ಲ ನೀವು ನನಗೆ ಆತ್ಮೀಯರು, ಅವನಿಗಲ್ಲ, ನೀವು ನನಗೆ ಫೋನ್ ಮಾಡಿ ಬಂದಿಲ್ಲ, ನೀವು ನಾನು ಇಲ್ಲಿದ್ದೀನಿ, ನೆಕ್ಸ್ಟ್ ಬನ್ನಿ, ನಿಮಗೆ ಕೊಡೋ ಗೌರವ ನಾನು ಕೊಡ್ತೀನಿ, ನೀವು ಬನ್ನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಆತ್ಮೀಯತೆ ನಾನು ಕೊಡ್ತೀನಿ, ಬರುವಂತಾರೆ, ನಾನು ಬಂದಾಗ ನಾನೇ ಫೋನ್ ಮಾಡ್ತೀನಿ ಬನ್ನಿ ಅಂತಾರೆ. ಅವ್ರು ಕೇಳಲ್ಲ ನಿರ್ಮಾಪಕರು, ಇಲ್ಲ ಸರ್ ನಿಮ್ಮ ವಾಚ್ಮನ್ ಕಡೆಯಿಂದ ನನಗೆ ಅವಮಾನ ಆಗಿದೆ, ಅವ್ನು ಬೇಗ ಕಿತ್ತಾಕಿ ನೀವು ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ, ಇಲ್ಲ ಅವನ ಕರ್ತವ್ಯ ಅವ್ನು ಮಾಡಿದ್ದಾನೆ, ನೀವು ಬಂದಿದ್ದೀರಾ ನಿಜ, ಅವನ ಕರ್ತವ್ಯ ಅವ್ನು ಮಾಡಿದ್ದಾನೆ, ನನಗೆ ನೀವು ಆತ್ಮೀಯರು, ಅವನಿಗಲ್ಲ, ಹಂಗಾಗಿ ಅವನ ಕರ್ತವ್ಯ ಅವ್ನು ಮಾಡಿದ್ದಾನೆ, ಅವ್ನ ಕರ್ತವ್ಯಕ್ಕೆ ನಾನು ಬೆಲೆ ಕೊಡಬೇಕಾಗತ್ತೆ. ನಿಮ್ಮ ಪ್ರತಿಷ್ಠೆಗೋಸ್ಕರ ಅವನನ್ನು ನಾನು ತೆಗೆದುಹಾಕಿದರೆ ಅವನನ್ನು ನಂಬಿಕೊಂಡ ಜೀವಗಳಿಗೆ ನಾನು ಅನ್ಯಾಯ ಮಾಡ್ದಂಗಾಗತ್ತೆ, ಅದಕ್ಕಾಗಿ ನಿಮಗೆ ಅನ್ಯಾಯ ಆಗಿದ್ರೆ ನಾನು ಕ್ಷಮೆ ಕೇಳ್ತೀನಿ, ನೀವು ಮತ್ತೊಮ್ಮೆ ಬನ್ನಿ, ನಿಮಗೆ ಕೊಡೋ ಗೌರವ ನಾನು ಕೊಡ್ತೀನಿ ಅಂತೇಳಿ ನೇರ ಮುಕ್ತವಾಗಿ ನಿಷ್ಠುರವಾಗಿ ಹೇಳ್ತಾರೆ ಅವರು. ಅದರ ನಿರ್ಮಾಪಕ ಅದಕ್ಕೆ ಅವರು ಮುನಿಸ್ಕೊಂಡು ಹೋಗಿ ಬೇರೆ ರೀತಿಯಾದ ಸುದ್ದಿಯನ್ನು ಹಬ್ಸಿದ್ದು ನಾನು ಓದಿದ್ದೆ ಸರ್ ಅದನ್ನು. ವಿಷ್ಣು ಸರ್ ನಿರ್ಮಾಪಕರಿಗೆ ಬೆಲೆ ಕೊಡಲ್ಲ, ವಾಚ್ಮ್ಯಾನಿಗೆ ಬೆಲೆ ಕೊಡೋಷ್ಟು ನಿರ್ಮಾಪಕರಿಗೆ ಕೊಡಲ್ಲ ಅಂತ ಹೇಳ್ಬಿಟ್ಟು ವಿಷ್ಣು ಸರ್ ಬಗ್ಗೆನೇ ಬೇರೆ ರೀತಿ ಸುದ್ದಿಗಳನ್ನ ಹಬ್ಸಿದ್ದು ಇದೆ. ಈ ರೀತಿ ಅವರನ್ನು ಅಪಾರ್ಥ ಮಾಡ್ಕೊಂಡಿದ್ದು, ಅವರ ನಿಜ ಸ್ವ ಸ್ವಭಾವವನ್ನು ಅರ್ಥ ಮಾಡ್ಕೊಳ್ಳದೆ, ಅವರ ಮೌಲ್ಯಗಳನ್ನು ಅರ್ಥ ಮಾಡ್ಕೊಳ್ಳದೆ ಬೇರೆ ರೀತಿಯಾದ ಸುದ್ದಿಯಾಗಿದ್ದು ಇದೆ. ಆದರೆ ತನ್ನತನವನ್ನು ಹಾಗೆ ಇಟ್ಕೊಂಡು ಒಬ್ಬ ಬಡವನ ಪರ ನಿಂತ್ಕೊಳ್ಳೋದಿದೆಯಲ್ಲ ಸರ್, ನಿಜವಾದ ನಾಯಕನ ಗುಣ ಅಂತ ನನಗನ್ನಿಸ್ತು. ಇದು ನನಗೆ ಅದು ಅದರಲ್ಲಿದೆ ಸರ್, ಇದೆ ಇದೆ sir.
ಇದರಲ್ಲಿದೆ. Okay okay nice.
ನಿರ್ಮಾಪಕನ ಪರ ಅಲ್ಲದೆ ವಾಚ್ಮ್ಯಾನ್ ಪರ ನಿಂತಿರೋ ವಿಷ್ಣುದು.
ಹಾಗೆ ನೋಡಿದ್ರೆ ವಿಷ್ಣುವರ್ಧನ್ ಅವರು ತಮ್ಮ ಜೀವನದಲ್ಲಿ ಒಬ್ಬ ಸ್ಟಾರ್ ಆಗಿ ಎಷ್ಟೆಲ್ಲ ಸುಖ ಸಂಪತ್ತು ಸಮೃದ್ಧಿ ಅನುಭವಿಸಿದ್ರು, ಬಟ್ ಅದರಷ್ಟೇ ಅವರು ನೋವುಗಳನ್ನು ಕೂಡ ಸಂಕಟಗಳನ್ನ ಕೂಡ ಅನುಭವಿಸಿದ್ದಾರೆ.
ಹೌದು ಸರ್.
ಹೌದು,
ಅವ್ರಿಗೆ ಬಂದಂಥ ಒಂದಷ್ಟು ಅವಮಾನಗಳು, ಅವ್ರಿಗೆ ಎದುರಾದ ವಿರೋಧಗಳು, ಓಕೆ, ಈ ಫ್ಯಾನ್ ಅಂದ್ಕೊಂಡು ಅವ್ರು ಮಾಡಿರುವಂಥ ಒಂದಷ್ಟು ಅವಾಂತರಗಳು ಅಲ್ವಾ?
ವೈರುಧ್ಯಗಳು ಎಲ್ಲ ಆಯಿತು. ಹ್ಞೂ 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 ಹೌದು
ಸೊ ಅದು ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಶಿವಕುಮಾರ್ ತಾವು?
ಸರ್, ಅವರ ಸ್ಥಿತಪ್ರಜ್ಞತೆಯನ್ನು ನಾವು ಗೌರವಿಸಲೇಬೇಕು ಸರ್. ಎಂಥದ್ದೇ ಆದರೂ ಕೂಡ ಯಾರನ್ನೂ ಕೂಡ ಅವರು ದೂರಿಲ್ಲ, ಅವರು ಸ್ನೇಹಜೀವಿಯಾಗಿ ಇದ್ದರು. ಸಿನಿಮಾ ರಂಗದ ಎಲ್ಲರನ್ನೂ ಅವರು ಗೌರವಿಸ್ತಾ ಒಬ್ಬ ಸ್ನೇಹಜೀವಿಯಾಗಿ ಬಂದಿದ್ದಾರೆ. ಅವರು ಅನೇಕ ಸಂದರ್ಭದಲ್ಲಿ ಅವಮಾನ ಆಗಿದೆ ಅವ್ರಿಗೆ, ಆದರೆ ಯಾರನ್ನೂ ಕೂಡ ಅವರು ದ್ವೇಷ ಮಾಡಿಲ್ಲ, ಎಲ್ಲರನ್ನೂ ಕೂಡ ಸಮಾನವಾಗಿ ಸ್ವೀಕಾರ ಮಾಡಿದ್ದಾರೆ.
ಹ್ಞೂ ಹ್ಞೂ ಅದ್ರ ಬಗ್ಗೆನೂ ಇದ್ರಲ್ಲಿ ಬಂದಿದೆಯಾ ಆ ಥರದ?
ಅದು ಒಂದು ದೊಡ್ಡ ಗುಣ ಸರ್ ಅವ್ರದ್ದು. ಇದೆ ಸರ್, ಇದೆ ಸರ್, ಇದೆ ಸರ್, ಖಂಡಿತ.
ಹ್ಞೂ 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 ನೈಸ್ ನೈಸ್. ನಾನು ಈಗ ಪರ್ಸ್ನಲ್ ಆಗಿ ನನ್ನ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಇವ್ ಶಿವಕುಮಾರ್ ಅವರು ಸುಮಾರು ದಿನಗಳಿಂದ ನಾವು ಈ ಕಾರ್ಯಕ್ರಮ ಮಾಡ್ಬೇಕು ಅನ್ಕೋತಾ ಇದ್ವಿ, ಬಟ್ ಇವತ್ತು ನಮಗೆ ಆಯಿತು. ನನಗೆ ಇವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಹೇಳಿದೆ, ನಾನು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಫಸ್ಟ್ ಒಬ್ಬ ಅಭಿಮಾನಿ ಅಂತ ಆಗಿದ್ದು ವಿಷ್ಣುವರ್ಧನ್ ಅವ್ರಿಗೆ. ನಾವು ಬುದ್ಧಿ ಬರ್ತಿದ್ದಂಗೆ ಸಿಂಹ ಜೋಡಿ ಅಂತ ಸಿನಿಮಾ ಬಂತು. ಆ ಸಿನಿಮಾನ ನನ್ನ ಜೀವನದಲ್ಲಿ ನಾನು ನೋಡಿರುವಂಥ ಮೊದಲನೇ ಸಿನಿಮಾ ಅದು. ಅದಾದಮೇಲೆ ವಿಷ್ಣುವರ್ಧನ್ ಸಿನಿಮಾಗಳು ಯಾವ ಬಂದರೂ ನಾವು ನೋಡೋಕೆ ಶುರು ಮಾಡಿದ್ವಿ. ಅಭಿಮಾನಿ ಯಾರು ಫ್ಯಾನ್ ಅಂತಂದರೆ ವಿಷ್ಣುವರ್ಧನ್ ಅವ್ರ ಫ್ಯಾನ್ ಅಂತ ಫಸ್ಟ್ ಹೇಳಿದ್ದು ನಾನು, ನನ್ನ ಬಾಯಿಂದ ಬಂತು ಅದೇ. ಆಮೇಲೆ ಸ್ವಲ್ಪ ಒಂದು ಐದನೇ ಕ್ಲಾಸ್ ಆರನೇ ಕ್ಲಾಸು ಬರೀ ಕನ್ನಡ ಎಲ್ಲ ಬರೆಯೋಕ್ಕೆಲ್ಲ ಕಲ್ತ ಮೇಲೆ ನನಗೆ ಒಂದು ಲೆಟ್ರ್ ಬರೆದೆ ನಾನು.
ಹಾಂ
ಓಕೆ, ಅವಾಗ ವಿಷ್ಣುವರ್ಧನ್ ಮತ್ತು ದ್ವಾರಕೀಶ್ವರ್ ಮಧ್ಯೆ ಒಂದು ವಿರಸ ಉಂಟಾಗಿದೆ ಅಂತ ಸುದ್ದಿ ಬರೋದು.
ಹಾಂ
ನನಗದು ನೋಡಿ ಬೇಜಾರಾಗೋದು, ಏನಪ್ಪ ಇವರಿಬ್ಬರು ಇಷ್ಟು, ನಾನು ನಾನೇ ನನ್ನ ನನಗೇನು ಬುದ್ಧಿ ಅವಾಗ ಇನ್ನೂ ಚಿಕ್ಕವನು, ಬಟ್ ನನಗನ್ಸೋದು ಇವರಿಬ್ಬರು ಹಿಂಗೆ ಜಗಳ ಆಡಬಾರ್ದು, ಏನೋ ಸಮಸ್ಯೆ ಇದೆ, ಇದನ್ನು ಬಗೆಹರಿಸ್ಕೋಬೇಕಂತ ಅನ್ಸೋದು. ನಾನೊಂದು ಲೆಟ್ರ್ ಬರೆದೆ ನಾನು ಇನ್ಲ್ಯಾಂಡ್ ಲೆಟ್ರಲ್ಲಿ. ಅದು ಏನು ಅಡ್ರೆಸ್ಸು, ಅದು ಏನು ಮಾಡಿದನೋ ಗೊತ್ತಿಲ್ಲ ನನಗೆ. ವಿಷ್ಣುವರ್ಧನ್ ಬೆಂಗಳೂರು ಅಂತ ಹಾಕಿದ್ದು ನನಗೆ ಗೊತ್ತಿಲ್ಲ. ನಾನು ನಿಮ್ಮ ಅಭಿಮಾನಿ, ನಾನು ಎಲ್ಲ ಸಿನಿಮಾಗಳು ನೋಡಿದ್ದೀನಿ ನಿಮ್ಮದು, ಆದರೆ ನಾನು ದ್ವಾರಕೀಶ್ವರ್ನೂ ನಂಗೆ ತುಂಬ ಇಷ್ಟ. ನೀವು ಇಬ್ಬರ ಮಧ್ಯೆ ಒಂದು ಏನೋ ವಿರಸ ಆಗಿದೆ, ಅದನ್ನು ದಯವಿಟ್ಟು ಸರಿಪಡಿಸ್ಕೊಳ್ಳಿ, ಇಂತಿ ನಿಮ್ಮ ಅಭಿಮಾನಿ ಗೌರೀಶ್ ಅಂತ ಹಾಕಿ ನಾನು ಕಳಿಸಿದೆ. ನಮ್ಮ ಮನೆಯವ್ರಿಗೆ ಏನು ಗೊತ್ತಿಲ್ಲ ನಾನು ಹಾಕಿದ ಲೆಟ್ರು.
ಹ್ಞೂ
ಆಮೇಲೆ ವಾಪಸ್ ಲೆಟ್ರ್ ಬಂತು ನನಗೆ ಒಂದು, ನಂಗೆ ಇನ್ನೂ ನೆನಪಿದೆ, ಅದೊಂದು ಇನ್ಲಾ ಒಂದು ಇದು ಒಂದು ಕವರಲ್ಲಿ ಬಂದಿರುವಂಥದ್ದು.
ಹ್ಞೂ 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 ಹಾಂ, ಕವರಲ್ಲಿ. ಹ್ಞೂ
ಅದರಲ್ಲಿ ವೈಟ್ ಕಲರ್ದೊಂದು ಒಳಗಡೆ ಹಾಳೆ ಇತ್ತು, ಅದರಲ್ಲಿ ಗ್ರೀನ್ ಕಲರಲ್ಲಿ ಒಂದು ಪ್ರಿಂಟೆಡ್ ಮ್ಯಾಟರ್ ಇತ್ತು.
ಹಾಂ
ಆ ಪ್ರಿಂಟೆಡ್ ಅದ್ರ ಕೆಳಗಡೆ ಮಾತ್ರ ಸೈನ್ ಮಾತ್ರ ನಿಜವಾದಿತ್ತು. ಆ ಪ್ರಿಂಟೆಡ್ ಮ್ಯಾಟರ್ ಏನಂತಂದರೆ, ಆತ್ಮೀಯರಿಗೆ ನಿಮ್ಮ ಅಭಿಮಾನಕ್ಕೆ ಧನ್ಯವಾದಗಳು, ನಿಮ್ಮ ಅಭಿಮಾನ ನನ್ನ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಆಶಿಸ್ತೇನೆ, ನಿಮ್ಮ ಒಂದು ಇಷ್ಟದಂತೆ ನಾನು ನನ್ನ ಒಂದು ಭಾವಚಿತ್ರವನ್ನು ಕಳಿಸಿಕೊಡ್ತಿದ್ದೇನೆ, ಇಂತಿ ನಿಮ್ಮ ಪ್ರೀತಿಯ ವಿಷ್ಣುವರ್ಧನ್ ಅಂತ ಇತ್ತು. ಆಮೇಲೆ ಒಂದು ಫೋಟೋ ಕಳಿಸಿದ್ದಾರೆ. ಆ ಫೋಟೋ ಒಂದು ವೈಟ್ ಕಲರ್ ಸೂಟ್ ಹಾಕೊಂಡು ಒಂದು ಸ್ಟೆಪ್ಸ್ ಮೇಲೆ ಹಿಂಗೆ ಹಿಂದೆ ಹಿಂಗೆ ನೋಡ್ಕೊಂಡು ನಿಂತ್ಕೊಂಡ್ರೆ ಫೋಟೋ. ನನ್ನ ನನ್ನ ಬಹಳಷ್ಟು ವರ್ಷಗಳ ಕಾಲ ನನ್ನ ಮನೇಲಿ ಇತ್ತದು. ನಮ್ಮಮ್ಮ ಬ ಮನೆ ನಮ್ಮ ಮನೆಗೆ ಬಂದವ್ರಿಗೆಲ್ಲ ಆ ಫೋಟೋನ ತೋರಿಸಿದ್ರು, ನಮ್ಮ ಮಗನಿಗೆ ವಿಷ್ಣುವರ್ಧನ್ ಅವ್ರ ಲೆಟರ್ ಬರ್ತಿದ್ದಾರೆ.
ಓ
ಸೊ ಅಂದರೆ ನಮ್ಮ ಎಲ್ಲರ ಬದುಕಲ್ಲೂ ವಿಷ್ಣುವರ್ಧನ್ ಅವರು ಹಾಸು ಹೊಕ್ಕಿದ್ದಾರೆ ಅಂತ.
ಹೌದು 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 ಖಂಡಿತ ಸರ್.
ಸೊ ಅಂದರೆ ನಾನು ಬೀದರಲ್ಲಿ ಇದ್ದವಾಗ ಎಲ್ಲಿ ಬೆಂಗಳೂರಿಗೆ ಬಂದಿರಲಿಲ್ಲ ನಾನು.
ಹಾಂ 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 ಹಾಂ
ಸೊ ಅಂಥ ಒಂದು ಸಂದರ್ಭದಲ್ಲೂ ಕೂಡ ನಮಗೆ ಕನೆಕ್ಟ್ ಆಗಿರುವಂಥದ್ದು.
ಹೌದು.
ಆಮೇಲೆ ನನಗೆ ಇನ್ನೊಂದೇನೆಂದರೆ ಇಲ್ಲಿ ಒಂದು ಲೇಖನ ಇದೆ, ನೀಲಕಂಠ ಅವರು ಒಂದು ನೀಲಕಂಠ ಅಂತ ಒಬ್ಬರು ಲೇಖನ ಬರೆದಿದ್ದಾರೆ, ಅವ್ರ ಪರ್ಸ್ನಲ್ ಅಸಿಸ್ಟೆಂಟು. ಅವ್ರ ಜೊತೆ ಮಾತಾಡಿದ ನಂಗೆ ಗೊತ್ತಾಗಿದ್ದೇನೆಂದರೆ, ನೀಲಕಂಠ ಅವರು, ಶ್ರೀಧರ್ ಅವರು, ಯಶವಂತ್ ಅವರು, ರಾಧಾಕೃಷ್ಣ ಅಂತ ಹೇಳಿ ನಾಲ್ಕು ಜನ ಸೇರಿಕೊಂಡು ಆ ಲೆಟ್ರ್ಗಳನ್ನ ನಮಗೆ ಕಳಿಸ್ತಿದ್ರು ಅಂತ.
ಹ್ಞೂ
ಓಕೆ, ನಿಮ್ಮ ಜೊತೆ ಬಂದಂಥವ್ರು, ಇದು ನಿಮಗೆ ಹೇಳ್ತಾರೆ ನಾನು.
ಹ್ಞೂ ಹ್ಞೂ
ಆ ಲೆಟ್ರ್ಗಳನ್ನ ನಾವು ಅಂದರೆ ಮೂಟೆಗಟ್ಟಲೆ ಲೆಟ್ರ್ಗಳು ಬರೋದು ಪ್ರತಿ ವಾರ, ನಾವು ಪ್ರತಿ ಲೆಟ್ರನ್ನ ನೋಡ್ತಿದ್ವಿ, ನೋಡಿ ನೋಡಿ ಅದರಲ್ಲಿ ಒಂದು ಈ ಒಂದು ಲೆಟ್ರನ್ನ ಇಟ್ಟು ವಿಷ್ಣುವರ್ಧನ್ ಅವ್ರದ್ದು ಒಂದು ಫೋಟೋ ಇಟ್ಟು ನಾವು ಕಳಿಸಿದ್ವಿ. ಕೆಲವೊಂದ್ಸಲ ವಿಷ್ಣುವರ್ಧನ್ ಅವರು ಕೂಡ ಬಂದು ಕೆಲವೊಂದು ಲೆಟರ್ಗಳನ್ನ ತಗೊಂಡು ಓದ್ತಿದ್ರು ಅಂತನೋ ಮಾತನ್ನ ನನಗೆ ನೀಲಕಂಠ ಅವ್ರು ಹೇಳಿದರು.
ಹ್ಞೂ
ಸೊ ಅಂದರೆ ಅದೊಂದು ಬ್ಯೂಟಿಫುಲ್ ಮೆಮೊರಿ ಅಲ್ವಾ?
ಹೌದು ಸರ್, ಹೌದು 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 ಸರ್, ಖಂಡಿತ.
ಹ್ಞೂ ಸೊ ಹಾಗೆ ಅಭಿಮಾನಿಯಾಗಿ ಕೂಡ ನನಗೆ ಈ ಪ್ರೋಗ್ರಾಮ್ ಮಾಡೋಕ್ಕೆ ತುಂಬ ಇಷ್ಟ ಆಯಿತು ಮತ್ತು ಈ ವಿಷ್ಣುವರ್ಧನ್ ಅವ್ರ ಬಗ್ಗೆ ಮಾತಾಡೋಕ್ಕೆ ತುಂಬ ಇಷ್ಟ ಆಯಿತು.
ಹ್ಞೂ
ಸೊ ಇದರಲ್ಲಿ ಒಂದು ಒಂದು ಇನ್ನೊಂದು ಕ್ವಾಲಿಟಿ ಅಂತಂದರೆ, ಶ್ರಮ ಅನ್ನೋದು ಹೇಗೆ ಕಾಣುತ್ತೆ ಅಂತಂದರೆ, ಸುಮಾರು ನೂರಾರು ವ್ಯಕ್ತಿಗಳನ್ನ ಭೇಟಿ ಮಾಡೋದ್ರ ಜೊತೆಗೆ ಇದರಲ್ಲಿ ಸಾವಿರಾರು ಒಳ್ಳೆ ಫೋಟೋಗಳು ಕೂಡ ಇವೆ, ಅಪರೂಪದ ಫೋಟೋಗಳಿವೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಪುಟ್ಟಣ್ಣ ಕಣಗಾಲ್ ಅವ್ರ ಫೋಟೋ, ಬಿ ಎಲ್ ವೇಣು ಅವ್ರ ಜೊತೆಗೆ ಫೋಟೋ, ಸೊ ಅಂದರೆ ವಿಷ್ಣುವರ್ಧನ್ ಅವ್ರದ್ದು. ಸೊ ಹಾಗೆ ಸುಮಾರು ಫೋಟೋಗಳು ಇಲ್ಲಿ ನಮಗೆ ಕಾಣಿಸ್ತಾನೆ ಹೋಗ್ತವೆ. ನೋಡಿ, ಇಲ್ಲಿ ಕಿಂಗ್ಸ್ ಕೋರ್ಟ್ ಅವರು ಕೊನೆಯ ಉಸಿರೆಳೆದಂಥ ಒಂದು ಹೋಟ್ಲ್ ಅದು, ಆ ಹೋಟೆಲ್ನ ಫೋಟೋ, ಅಲ್ಲಿನ ಯಜ ಅಲ್ಲಿನ ಮಾಲೀಕರ ಫೋಟೋ, ಹೀಗೆ ಸುಮಾರು ಫೋಟೋಗಳು ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಒಂದು ಒಳ್ಳೆಯ ಪುಸ್ತಕ ಅಂತ ನನಗನ್ಸುತ್ತೆ. ಶಿವಕುಮಾರ್, ಈ ಪುಸ್ತಕ ತಗೊಳ್ಬೇಕು ಅಂದರೆ ಹೇಗೆ ಜನ ಬೈ ಮಾಡಬೇಕು ಅಂತಂದರೆ?
ಸರ್, ಆನ್ಲೈನಲ್ಲೆಲ್ಲ ಮಾಡಿದ್ದಾರೆ, ಮತ್ತು ಪಬ್ಲಿಕೇಶನಲ್ಲೆಲ್ಲ ಸಿಗುತ್ತೆ ಸರ್.
ಹ್ಞೂ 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 ಓಕೆ.
ನಮ್ಮ ಬೆಂಗಳೂರಿನ ಪಬ್ಲಿಕೇಶನ್ ಎಲ್ಲ ಸಿಗುತ್ತೆ ಸರ್.
ಸೊ ಇದು ನಾನು ಇದ್ರ ಫೋಟೋ ಹಾಕಿರ್ತೀನಿ, ಇದು ಆನ್ಲೈನಲ್ಲಿ ಕೂಡ ನಿಮಗೆ ಸಿಗುತ್ತೆ ಅಂತ ಹೇಳಿದರೆ ಆನ್ಲೈನ್ ಲಿಂಕನ್ನು ನಾನು ಕಮ್ಯುನಿಟಿ ಪೇಜಲ್ಲಿ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಿಗಾದ್ರೂ ಇಷ್ಟ ನೀವು ಬೈ ಮಾಡ್ಬೇಕಂತ ದಯವಿಟ್ಟು ಕೊಂಡು ಇದನ್ನು ಪುಸ್ತಕನ ಓದಿ. ಎರಡನೇದಾಗಿ ಮತ್ತು ಸಪ್ನಾ ಬುಕ್ ಸ್ಟಾಲ್ ಇರಬಹುದು, ಅಂಕಿತಾ ಇರಬಹುದು, ನವಕನ್ನಡ ಪಬ್ಲಿಕೇಶನಲ್ಲಿ ಕೂಡ ಈ ಪುಸ್ತಕ ಸಿಗುತ್ತೆ, ವೀರಲೋಕದಲ್ಲೂ ಕೂಡ ಸಿಗುತ್ತೆ.
ನವಕರ್ನಾಟಕ ಪಬ್ಲಿಕೇಶನ್ ವೀರಲೋಕದಲ್ಲೂ ಸಿಗುತ್ತೆ.
ಸೊ ಹೀಗಾಗಿ ನೀವು ಅವ್ರನ್ನ ವೀರಲೋಕದ ನಿಮಗೆ ಫೇಸ್ಬುಕ್ಕಲ್ಲಿ ಆಕ್ಟಿವ್ ಆಗಿರ್ತಾರೆ, ಅಲ್ಲಿ ನೀವು ಫೋನ್ ಮಾಡಿ ಕೂಡ ಹೇಳಿದರೆ ಅವ್ರು ನಿಮಗೆ ಪುಸ್ತಕನ ತಂದು ಕೊಡ್ತಾರೆ.